ಇಲ್ಲಿ ಈ ಥರ ವರ್ಕ್ ಬ್ಲೌಸ್ನ ಯಾವ ರೀತಿ ಮೇಂಟೈನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಥರದ್ದೆಲ್ಲ ಪ್ರತಿಯೊಂದೂ ಇದೇ ಥರ ನೀವು ಮೇಂಟೈನ್ ಮಾಡ್ಕೋಬೋದು. ನಾವು ಹೊರಗಡೆ ಹೋಗಿ ಬಂದಿರ್ತೀವಿ, ವರ್ಕ್ ಬ್ಲೌಸ್ ಹಾಕ್ಕೊಂಡು ಹೋಗಿ ಬಂದಿರ್ತೀವಿ, ಹಾಗೆ ಬಿಚ್ಚಿಟ್ಬಿಡ್ತೀವಿ. ಬಿಚ್ಚಿಟ್ಟಿದ್ದಾದಮೇಲೆ ಏನು ಮಾಡ್ತೀವಿ ಅಂದರೆ ಫೋಲ್ಡ್ ಮಾಡುವಾಗ ಮಿಸ್ಟೇಕ್ಸ್ ಮಾಡ್ತೀವಿ. ಹಾಗೆ ಇಡೋದ್ರಿಂದ ಆ ಬೀಡ್ಸಲ್ಲಿ ಏನಾಗುತ್ತೆ, ಬೇಗ ಕಪ್ಪಾಗಿಬಿಡುತ್ತೆ. ಸೊ ಆದ್ದರಿಂದ ನಾವು ಹೊರಗಡೆ ಹೋಗಿ ಬಂದಮೇಲೆ ಸ್ವಲ್ಪ ಹೊತ್ತು ಗಾಳಿಗೆ ಹಾಕಬೇಕು. ಹಾಕಿದಾದಮೇಲೆ ಇದನ್ನು ಉಲ್ಟಾ ಫೋಲ್ಡ್ ಮಾಡಬೇಕು. ಯಾವತ್ತೂ ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಉಲ್ಟಾ ಫೋಲ್ಡ್ ಮಾಡಬೇಕು. ಯಾಕಂತೇಳಿದ್ರೆ ಆ ಬೀಡ್ಸ್ ಎಲ್ಲನೂ ಬೇಗ ಕಪ್ಪಾಗತ್ತೆ, ಮತ್ತು ಏನಕ್ಕಾದ್ರು ಸಿಕ್ಕಾಕ್ಕೊಂಡು ಆ ಬಟ್ಟೆ ಕೂಡ ಹರಿದೋಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಾವು ನೀಟಾಗಿ ಫೋಲ್ಡ್ ಮಾಡುವಾಗ ಉಲ್ಟಾ ಫೋಲ್ಡ್ ಮಾಡಬೇಕು. ಇದೊಂದು ಫಸ್ಟ್ ಟಿಪ್ಪು, ಉಲ್ಟಾ ಫೋಲ್ಡ್ ಮಾಡೋದೇ ಫಸ್ಟ್ ಟಿಪ್ಪು. ಇದನ್ನು ಗಾಳಿಗೆ ಬಿಟ್ಟಷ್ಟು ಆ ಬೀಡ್ಸ್ ಎಲ್ಲ ಬೇಗ ಕಪ್ಪಾಗತ್ತೆ. ಇದು ಶಾಪ್ನವ್ರು ಹೇಳಿದ್ದ ಮಾತಿದು. ಆದಷ್ಟು ನಾವು ಗಾಳಿಗೆ ಜಾಸ್ತಿ ಎಕ್ಸ್ಪೋಸ್ ಮಾಡಬಾರ್ದು ಬ್ಲೌಸ್ನ. ನೋಡಿ, ಇದು ಹೆವಿ ವರ್ಕ್ ಇರುವಂಥ ಬ್ಲೌಸು. ಇದನ್ನು ಅಷ್ಟೇ ಬೇಗ ಈ ಥರ ಹೆವಿ ವರ್ಕ್ ಹಾಕ್ಸಿರ್ತೀವಲ್ಲ, ಈ ಥರದ್ದೆಲ್ಲ ಬೇಗ ಹಾಳಾಗ್ಬಿಡುತ್ತೆ. ಅಂದರೆ ಮೂರು ಮೂರು ಸಾವಿರ, ನಾಲ್ಕು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಅಂತ ಬ್ರೈಡಲ್ಗೆಲ್ಲ ನಾವು ಹಾಕ್ಸ್ಕೊಂಡಿರ್ತೀವಿ. ಆದ್ದರಿಂದ ನಾವು ಎಷ್ಟು ದುಡ್ಡು ಕೊಟ್ಟು ಹಾಕ್ಸ್ಕೊಂಡಿರೋ ಅಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ, ಇಲ್ಲಾಂದರೆ ಬೇಗನೆ ಹಾಳಾಗ್ಬಿಡುತ್ತೆ. ಮತ್ತು ಫೋಲ್ಡ್ ಮಾಡುವಾಗ ಅಷ್ಟೇ ನೋಡ್ಕೊಳ್ಳಿ, ವರ್ಕ್ ಯಾವ ಕಡೆ ಇರುತ್ತೆ ಅಂತ ನೋಡ್ಕೊಂಡು ನಿಧಾನವಾಗಿ ಫೋಲ್ಡ್ ಮಾಡಬೇಕಾಗತ್ತೆ. ನಂತರ ಇಡೋವಾಗ ಈ ಥರ ಕವರ್ಸು ಆನ್ಲೈನಲ್ಲಿ ಸಿಗುತ್ತೆ. ಇಲ್ಲ ನಮ್ಮ ಹತ್ರ ಈ ಥರದ್ದಿಲ್ಲ ಅಂದರೆ ಏನಾದರೂ ಶಾಪ್ ಮಾಡಿದಾಗ ಈ ಥರ ಕವರ್ಸ್ ಬಂದೇ ಬರುತ್ತೆ. ಸೊ ಆಗ ಈ ಥರ ಕವರಲ್ಲಿ ನಾವು ಲಾಕ್ ಮಾಡಿ, ಅಂದರೆ ಜಿಪ್ಪೆಲ್ಲ ಲಾಕ್ ಮಾಡಿ ಇಡೋದ್ರಿಂದ ಗಾಳಿ ಒಳಗಡೆ ಹೋಗಲ್ಲ, ಆಗ ವರ್ಕ್ ಕೂಡ ಹಾಳಾಗಲ್ಲ. ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ಥರ ಕವರೆಲ್ಲನೂ. ಏನು ಅಷ್ಟು, ಯಾಕಂದರೆ ವರ್ಕು ಅಷ್ಟೊಂದು ದುಡ್ಡು ಕೊಟ್ಟು ವರ್ಸ್ಕೊ ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ಯೋಚನೆ ಮಾಡಬಾರ್ದು. ತೊಗೊಂಡು ನಾವು ಈ ಥರ ಪ್ಯಾಕ್ ಮಾಡಿ ಎತ್ತಿಟ್ಟಿರೋದ್ರಿಂದ ಹಾಳಾಗಲ್ಲ. ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ಹುಕ್ಸು. ಬ್ಲೌಸ್ ಅಂದಮೇಲೆ ಹುಕ್ಸು ಹಾಕ್ಸಿರ್ತಾರೆ, ಬೇಗ ತುಕ್ಕು ಹಿಡಿದ್ಬಿಡತ್ತೆ. ಈ ಬ್ಲೌಸ್ ನೋಡ್ತಾ ಇದ್ದೀರಾ, ಇದು ಸಿಲ್ಕ್ ಸ್ಯಾರಿದೇನೆ. ಇದು ಬ್ಲೌಸ್ ಬಂದು ಒಂದು ಹನ್ನೆರಡು ವರ್ಷ ಆಯಿತು ಹಾಕ್ಸಿ. ಇದ್ರ ಹುಕ್ಸು ನೋಡಿ, ಯಾವುದೇ ಕಾರಣಕ್ಕೂ ಒಂದು ಚೂರು ಕೂಡ ಒಂದು ಸ್ವಲ್ಪನೂ ತುಕ್ಕೆ ಹಿಡ್ದಿಲ್ಲ. ಈ ಬ್ಲೌಸ್ ನೋಡಿ, ಒಂದು ಅದ್ರ ಜೊತೆಯಲ್ಲಿ ಒಂದು ಹತ್ತು ವರ್ಷ ಆಯ್ತೇನೋ ಹೊಲ್ಸ್ಕೊಂಡು, ಬೇಗ ಹಾಳಾಗ್ಬಿಟ್ಟಿದೆ. ಸೊ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಏನಪ್ಪ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ಯೆಲ್ಲೋ ಕಲರ್ ಬ್ಲೌಸ್ ಇದೆಯಲ್ಲ, ಆ ಬ್ಲೌಸು ದಪ್ಪ ಇದೆ, ಆ ಬ್ಲೌಸ್ ಹುಕ್ಸು ದಪ್ಪ ಇದೆ. ನೋಡಿ, ನಾನು ಗಮನಿಸಿದ್ದು, ನಿಮ್ಗೆ ಯಾರೂ ತಿಳಿಸ್ಕೊಟ್ಟಿರಲ್ಲ, ಇದು ನಾನು ಗಮನಿಸಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದ್ರ ಉಕ್ಸು ದಪ್ಪ ಇದೆ, ಅದ್ರ ಉಕ್ಸು ಸಣ್ಣ ಇದೆ. ಸೊ ನೀವು ಉಕ್ಸು ಹಾಕ್ಸೋವಾಗ ಅವ್ರಿಗೆ ಹೇಳಿ, ಅದಕ್ಕೂ ಇದಕ್ಕೂ ಕ್ವಾಲಿಟಿ ಏನೋ ನನಗಂತೂ ಗೊತ್ತಿಲ್ಲ, ಬಟ್ ನಾನು ಗಮನಿಸಿದೆ ಅಂದರೆ ಈ ಥರ ಸಣ್ಣ ಇರೋ ಉಕ್ಸೆಲ್ಲ ಆಲ್ಮೋಸ್ಟು ಹಾಳಾಗ್ಬಿಟ್ಟಿದೆ, ಒಂದು ವರ್ಷಕ್ಕೆಲ್ಲನೂ ಹೋಗ್ಬಿಟ್ಟಿದೆ. ನೋಡಿ, ಇದು ಬಂದು ನಂದು ಒಂದು ವರ್ಷ ಆಯಿತು ಅಷ್ಟೇ. ನನ್ನ ಮಗ ಫಂಕ್ಷನ್ಗೆ ಹಾಕ್ಸಿರೋ ಅಂಥ ಬ್ಲೌಸು ತೋರಿಸ್ತೀನಿ ನಿಮಗೆ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ. ಹತ್ತು ವರ್ಷ ಹನ್ನೆರಡು ವರ್ಷದ ಬ್ಲೌಸಲ್ಲಿ ಒಂದು ವರ್ಷದ ಬ್ಲೌಸ್ ನೋಡಿ, ಬ್ಲೂ ಕಲರ್ದು ಒಂದು ವರ್ಷಕ್ಕೇ ಬೇಗ ತುಕ್ಕು ಹಿಡಿದ್ಬಿಟ್ಟಿದೆ. ಸೊ ಆದ್ದರಿಂದ ನೀವು ನೆಕ್ಸ್ಟ್ ಹಾಕ್ಸುವಾಗ ದಪ್ಪ ಇದೇನು ತುಕ್ಕಿಡಿಯಲ್ವಾ ಅಂತ ಹೇಳಿ ಕೇಳ್ಬೋದು, ಆಗತ್ತೆ. ಆದರೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ ದಪ್ಪ ಉಕ್ಸು. ನೋಡಿ, ಹತ್ತು ವರ್ಷ ಆದರೂ ತುಕ್ಕಿಡ್ದಿಲ್ಲ. ನೀವು ನೆಕ್ಸ್ಟ್ ನೀವು ಏನಪ್ಪ ಮಾಡಬೇಕಂತ ಹೇಳಿದ್ರೆ, ನೀವು ಉಕ್ಸ್ ಹಾಕ್ಸಿದ್ಮೇಲೆ ಹೊಸ್ದಾಗಿರೋದನ್ನು ಪೌಡ್ರ್ ಹಾಕಿಡಬೇಕು. ಇಲ್ಲ ಹೊರಗಡೆ ಹೋಗಿ ಬಂದಿರ್ತಾರೆ, ಹೋಗಿ ಬಂದ ತಕ್ಷಣವೇ ಗಾಳಿಗಾದ್ಮೇಲೆ ಮಡಚಿಡುವಾಗ ಸ್ವಲ್ಪ ಉಕ್ಸ್ ಮೇಲೆ ಪೌಡ್ರ್ ಹಾಕಿ ಎತ್ತಿಡೋದ್ರಿಂದ ಉಕ್ಸು ಬೇಗ ಹಾಳಾಗೋದಿಲ್ಲ. ಇದು ತುಂಬ ಯೂಸ್ಫುಲ್ ಆಗುತ್ತೆ. ಆಗಿರೋದಕ್ಕೆ ನಮ್ಮ ಏನು ಮಾಡಬೇಕು ಮೇಡಮ್ ಅಂತ ಕೇಳಿದ್ರೆ, ತುಂಬ ತುಕ್ಕಿಡಿದ್ಬಿಟ್ಟು ಅಂದರೆ ದಯವಿಟ್ಟು ಚೇಂಜ್ ಮಾಡಿಸಿ, ಇಲ್ಲಾಂದರೆ ಬ್ಲೌಸೆಲ್ಲ ಹಾಳಾಗತ್ತೆ. ಉಕ್ಸು ಹೊಸ್ದಾಗಿ ಹಾಕಿಸಿ ನಂತರ ಈ ಟಿಪ್ನ ನೀವು ಟ್ರೈ ಮಾಡೋದ್ರಿಂದ ನಿಮ್ಮ ಉಕ್ಸು ಬೇಗ ಹಾಳಾಗೋದಿಲ್ಲ. ಮತ್ತು ಉಕ್ಸು ದಪ್ಪ ಉಕ್ಸು ಹಾಕ್ಸಿ ಆದಷ್ಟು, ಆಯಿತಾ? ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಟಿಪ್ಸು. ಕೆಲವೊಂದು ಟಿಪ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.